ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನವರಾತ್ರಿಯ ದಿನಗಳಲ್ಲಿ ಬರುವಂಥ ಅಷ್ಟಮಿ ದಿನದಂದು ವಿಶೇಷವಾಗಿ ನಮ್ಮ ಮನೆಯಲ್ಲೇನಾದರೂ ವಾಮಾಚಾರದ ಪ್ರಯೋಗ ಮಾಡಿಸಿರೋವಂಥದ್ದು, ಮಾಟ ಮಂತ್ರದ ಪ್ರಯೋಗಗಳನ್ನು ಮಾಡಿಸಿ ನಮ್ಮ ವಿರುದ್ಧ ನಮಗೆ ಗೊತ್ತಿಲ್ಲದಿದ್ದಂಗೆ ತಾಂತ್ರಿಕ ಪ್ರಯೋಗಗಳನ್ನು ಉಪಯೋಗಿಸಿ ನಮ್ಮ ಜೀವನ ಹಾಳಾಗಬೇಕು ಅಂತ ಬಯಸಿರುವಂತಹ ನಮ್ಮ ಶತ್ರುಗಳು ನಿವಾರಣೆ ಆಗಬೇಕು ಅಂತ ಬಯಸೋ ಅಂಥವ್ರು, ಅಥವಾ ಮನೆಯಲ್ಲಿ ಪದೇ ಪದೇ ಜಗಳಗಳಾಗ್ತಾ ಇದೆ, ಮನಸ್ತಾಪಗಳಾಗ್ತಿದೆ, ಮನೆಯಲ್ಲಿರುವಂಥ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳಿದೆ, ಪ್ರೀತಿ ಇಲ್ಲ, ವಿಶ್ವಾಸವಿಲ್ಲ, ನಂಬಿಕೆ ಇಲ್ಲ, ಯಾವಾಗಲೂ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಇದೆ, ಅದರ ಜೊತೆ ಜೊತೆಗೆ ನಮ್ಮ ಮನೆಯಲ್ಲಿ ಎಂದೋ ಯಾವತ್ತೋ ಸತ್ತೋಗಿರೋಂಥ ಆತ್ಮಗಳು ಓಡಾಡ್ದಂಗಾಗುತ್ತೆ, ಅಥವಾ ನಮಗೆ ಆ ಥರ ಅನ್ನಿಸ್ತಾ ಇದೆ ಅಂತ ನಿಮಗೆ ಗೋಚಾರ ಆಗ್ತಾ ಇದೆ ಅಂತಂದರೆ ಅಂಥವರು ಅದರಿಂದ ಹೊರಬರಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ಈ ನವರಾತ್ರಿಯ ದಿನದಲ್ಲಿ ಬರುವಂಥ ಅಷ್ಟಮಿ ದಿನದಲ್ಲಿ ವಿಶೇಷವಾಗಿ ದುರ್ಗಾದೇವಿಯ ದೇವಸ್ಥಾನ ಅಥವಾ ಕಾಳಿಗೆ ಅಂಶ ಪಟ್ಟಂತಹ ದೇವಸ್ಥಾನಗಳಲ್ಲಿ ಮಾತ್ರ ನೀವು ಈ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಸರಸ್ವತಿ ದೇವಸ್ಥಾನದಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ನೀವು ಇಂತಹ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋದಕ್ಕೆ ಹೋಗಬಾರ್ದು. ನಿಮಗೆ ಇಂಥ ಸಮಸ್ಯೆಗಳಿರೋ ಅಂಥವ್ರು ಆದಷ್ಟು ದುರ್ಗೆ ಅಂಶಗಳಿರುವಂತಹ ದೇವಸ್ಥಾನಗಳಲ್ಲಿ ನೀವು ವಿಶೇಷವಾಗಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿ ಅಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ಗೋತ್ರಗಳನ್ನು ಹೇಳ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಸಮಸ್ಯೆ ಆಗ್ತಿದೆ ಅಂತ ನಿಮಗೆ ಅನ್ನಿಸ್ತಿದೆ ಅಂತ ನಿಮಗೆ ಗೋಚರ ಆಗಿರುತ್ತೆ. ಈ ರೀತಿ ಸಮಸ್ಯೆ ನಮ್ಮ ಮನೆಯಲ್ಲಿ ಆಗ್ತಿದೆ, ಅದರಿಂದ ನಮಗೆ ಮುಕ್ತಿ ಹೊಂದಬೇಕು ಅಂತ ಬಯಸೋ ಅಂಥವ್ರು ನೀವು ದುರ್ಗಾದೇವಿಯ ದೇವಸ್ಥಾನಗಳಿಗೆ ಹೋಗಿ ಸಂಕಲ್ಪ ಮಾಡಿಸಿದ ನಂತರ ನೀವು ದೇವಿಗೆ ವಿಶೇಷವಾಗಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಆ ಅಷ್ಟಮಿ ದಿನದಲ್ಲಿ ನೀವು ಈ ನಿಮ್ಮ ಶತ್ರುಗಳು ನಾಶ ಆಗಲಿ ಅಂತ ನೀವು ದುರ್ಗಾದೇವಿಯ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿ ಅಲ್ಲಿ ವಿಶೇಷವಾಗಿ ನೀವು ಆರತಿ ಮಾಡಿ ಬಂದಿದ್ದೇ ಆದರೆ ಆ ತದನಂತರ ನೀವು ಅಲ್ಲಿ ಬಂದಿರೋಂಥ ಸುಮಂಗಲ್ಯರಿಗೆ ನೀವು ದಾನನ ಮಾಡೋ ಅಂಥದ್ದು, ಅರಿಶಿಣ ಕುಂಕುಮನ ದಾನ ಮಾಡೋ ಅಂಥದ್ದು, ಮಡಿಲಕ್ಕಿ ಕೊಡೋ ಅಂಥದ್ದು, ಸುಮಂಗಲಿ ದೇವಿಯರಿಗೆ ಪೂಜೆಗಳನ್ನು ಮಾಡೋ ಅಂಥದ್ದನ್ನು ನೀವು ಖಂಡಿತವಾಗ್ಲೂ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಂತಹ ವಿಶೇಷವಾದ ದಿನ ಅಷ್ಟಮಿ ದಿನ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದಿದ್ದಂಗೆ ಈ ಥರ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಅಂದಾಗ ಒಂದು ದಿನದ ಇದು ಸೇವೆ ಆಗಿರುತ್ತೆ. ಅಂದರೆ ಅಷ್ಟಮಿ ದಿನದಲ್ಲಿ ನೀವು ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಬೆಳಗ್ಗೆನಾದರೂ ಮಾಡ್ಬೋದು, ಇಲ್ಲ ಸಂಜೆನಾದರೂ ನೀವು ಮಾಡ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ಈ ಸಣ್ಣದೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅಷ್ಟಮಿಯ ದಿನದಲ್ಲಿ ನೀವು ಹೋಗಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಬೋದು. ನಿಮ್ಮ ಇಷ್ಟ, 2 ದೀಪ ಹಚ್ಬೋದು, ಇಲ್ಲ ಅಂದರೆ 6 ದೀಪ ಹಚ್ಬೋದು, ಇಲ್ಲ ಅಂದರೆ 8 ದೀಪ, 11 ದೀಪ, ನಿಮಗೆ ಎಷ್ಟು ದೀಪಗಳನ್ನು ಹಚ್ಚೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದೀಪಗಳನ್ನು ಖಂಡಿತವಾಗ್ಲೂ ಹಚ್ಚಿ ನಿಮ್ಮ ಬೇಡಿಕೆಗಳನ್ನು ನೆರವೇರಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.